ಹರೇ ಶ್ರೀನಿವಾಸ. ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ನಾಳೆ ಇಪ್ಪತ್ತ್ನಾಲ್ಕನೇ ತಾರೀಕು ಸೋಮವಾರ ವಿಜಯ ಏಕಾದಶಿಯನ್ನು ನಾವು ಆಚರಣೆಯನ್ನು ಮಾಡ್ತಾಯಿದ್ದೀವಿ. ಮಾಘ ಮಾಸದ ಕೃಷ್ಣ ಪಕ್ಷದ ಏಕಾದಶಿಯನ್ನು ನಾವು ವಿಜಯ ಏಕಾದಶಿ ಅಂತ ಆಚರಣೆಯನ್ನು ಮಾಡ್ತೀವಿ. ಈ ಏಕಾದಶಿಯ ಮಹತ್ವ ಏನು ಅಂತ ತಿಳ್ಕೊಳ್ಳೋಣಂತೆ. ಪಾಪಗಳನ್ನು ಕಳೆದು ಭಗವಂತನ ಅನುಗ್ರಹವನ್ನು ಪಡೆಯಲಿಕ್ಕೆ ನಾವು ಏಕಾದಶಿ ವ್ರತಗಳನ್ನು ಆಚರಣೆಯನ್ನು ಮಾಡ್ತೀವಿ. ಅದರಲ್ಲೂ ವಿಶೇಷವಾಗಿ ನಾಳೆ ವಿಜಯ ಏಕಾದಶಿ ಅಂತಂದರೆ ವಿಜಯವನ್ನು ತಂದುಕೊಡುವಂತಹ ಏಕಾದಶಿ. ಈಗ ಕೃಷ್ಣ ಪರಮಾತ್ಮ ಧರ್ಮರಾಜನಿಗೆ ಹೇಳ್ತಾ ಇದ್ದಾನೆ, ತಾನು ರಾಮಚಂದ್ರನಾಗಿದ್ದಾಗ ಏಕಾದಶಿ ಮಹತ್ವವನ್ನು ಜಗತ್ತಿಗೆಲ್ಲ ತೋರಿಸಿದ್ದಾಗಿ ಹೇಳ್ತಾ ಇದ್ದಾನೆ. ಮತ್ತು ಸೀತೆಯಿಂದ ದೂರ ಆದಾಗ, ಅಂದರೆ ರಾವಣ ಸೀತೆಯನ್ನು ಅಪಹರಣ ಮಾಡಿಕೊಂಡು ಹೋದಾಗ ರಾಮಚಂದ್ರ ಪ್ರಭು ಸೀತೆಯನ್ನು ಹುಡ್ಕೊತ ಹೋಗ್ತಾ ಇರುವಾಗ ದಕ್ಷಿಣದ ಸಮುದ್ರ ತೀರಕ್ಕೆ ಬಂದು ಸೇರ್ತಾರೆ. ಆ ಸಮುದ್ರವನ್ನು ನೋಡಿ ಆಘಾತ ಆಗ್ಬಿಡುತ್ತೆ ರಾಮಚಂದ್ರ ಪ್ರಭುಗೆ. ಅಂದರೆ ಅಷ್ಟು ದೊಡ್ಡದಾದಂತಹ ಸಮುದ್ರ, ಆ ಸಮುದ್ರವನ್ನು ಹೇಗೆ ನಾವು ದಾಟಬೇಕು ಅನ್ನೋದು ರಾಮಚಂದ್ರ ಪ್ರಭುಗೆ ಸ್ವಲ್ಪ ಚಿಂತೆ ಆಗುತ್ತೆ. ಅಂದರೆ ಭಗವಂತನಿಗೇನು ಚಿಂತೆ ಅಂತ ಇಲ್ಲ, ಹಾಗೆ ನಟನೆಯನ್ನು ಮಾಡಿದ್ದಾನೆ ಭಗವಂತ. ಹೀಗೆ ಯೋಚನೆಯನ್ನು ಮಾಡ್ತಾ ಇರುವಾಗ ಸಮುದ್ರವನ್ನು ಹೇಗೆ ದಾಟಬೇಕು, ಉಪಾಯ ಏನು ಅಂತ ಯೋಚನೆ ಮಾಡ್ತಾ ಇದ್ದಾಗ ಆಗ ಲಕ್ಷ್ಮಣ ಹೇಳ್ತಾನೆ, ಇಲ್ಲಿ ಪಕ್ಕದಲ್ಲಿನೇ ಮುನಿಗಳ ಆಶ್ರಮ ಇದೆ, ಅಲ್ಲಿ ಮುನಿಗಳಿದ್ದಾರೆ, ಅವರ ಬಳಿಗೆ ಹೋಗಿ ನಾವು ಪರಿಹಾರವನ್ನು ಕೇಳೋಣ ಅಂತ ಲಕ್ಷ್ಮಣ ಹೇಳ್ತಾನೆ. ಹಾಗೆ ಹೇಳಿದಾಗ ರಾಮಚಂದ್ರ ಪ್ರಭು ಮತ್ತು ಲಕ್ಷ್ಮಣ ಇಬ್ಬರೂ ಸೇರಿಕೊಂಡು ಮುನಿಗಳ ಹತ್ರ ಹೋಗ್ತಾರೆ. ಮುನಿಗಳ ಹತ್ರ ಹೋದ ತಕ್ಷಣವೇ ಆ ಮುನಿಗಳು ರಾಮ ಲಕ್ಷ್ಮಣರನ್ನು ನೋಡಿ ಎದ್ದು ನಿಂತು ನಮಸ್ಕಾರವನ್ನು ಮಾಡ್ತಾರಂತೆ. ಯಾಕೆ ಅಂತಂದರೆ ಆ ಮುನಿಗಳಿಗೆ ಗೊತ್ತು ಈತ ಸಾಕ್ಷಾತ್ ಭಗವಂತನೇ ಅಂತ. ಆಮೇಲೆ ಮುನಿಗಳು ಕೇಳ್ತಾರಂತೆ, ಏನಾಯಿತು, ಏನು ಸಮಸ್ಯೆ ಅಂತ. ಅವಾಗ ರಾಮಚಂದ್ರ ಪ್ರಭು ಹೇಳ್ತಾರೆ, ಎಲ್ಲನೂ ಹೇಳ್ತಾರೆ ಸಮುದ್ರದ ಬಗ್ಗೆ, ಹೀಗೀಗಾಗಿದೆ, ನಾವು ಸಮುದ್ರವನ್ನು ದಾಟಬೇಕು ಹೇಗೆ ಅಂತ. ಆಗ ಮುನಿಗಳು ಹೇಳ್ತಾರೆ, ನೀನು ಬಂದಿರುವ ಸಮಯ ಮಾಘ ಮಾಸ ಆಗಿದೆ, ಮಾಘ ಮಾಸದ ಕೃಷ್ಣ ಪಕ್ಷದ ಏಕಾದಶಿ ತುಂಬ ಹತ್ತಿರದಲ್ಲಿಯೇ ಇದೆ. ಆ ಒಂದು ಏಕಾದಶಿ ತುಂಬ ವಿಶೇಷವಾದದ್ದು, ವಿಜಯವನ್ನು ತಂದುಕೊಡುವಂಥ ಏಕಾದಶಿ. ಈ ವ್ರತವನ್ನು ನೀನು ಮಾಡಿದ್ರೆ ಖಂಡಿತವಾಗಿ ನಿನಗೆ ಈ ಒಂದು ಸಮುದ್ರ ದಾಟಲಿಕ್ಕೆ ಅನುಕೂಲ ಆಗುತ್ತೆ ಮತ್ತು ನೀನು ಅಂದ್ಕೊಂಡಿರುವಂತಹ ಕೆಲಸದಲ್ಲಿ ಜಯ ಸಿಗುತ್ತೆ ಅಂತ ಮುನಿಗಳು ಹೇಳ್ತಾರೆ.
ಆಮೇಲೆ ರಾಮಚಂದ್ರ ಪ್ರಭು ಮುನಿಗಳು ಹೇಳಿದ ಹಾಗೆ ಈ ಒಂದು ವಿಜಯ ಏಕಾದಶಿಯನ್ನು ಆಚರಣೆಯನ್ನು ಮಾಡ್ತಾರೆ. ಅದರಿಂದಾಗಿ ಸಮುದ್ರದಲ್ಲಿ ಸೇತುವೆಗಳನ್ನು ಕಟ್ಟಲಿಕ್ಕೆ ಮತ್ತು ಲಂಕೆಯನ್ನು ಪ್ರವೇಶಿಸಲಿಕ್ಕೆ ಅನುಕೂಲ ಆಗುತ್ತೆ. ರಾವಣನನ್ನು ಸಂಹಾರ ಮಾಡ್ತಾರೆ, ಆಮೇಲೆ ಸೀತೆಯನ್ನು ಕರ್ಕೊಂಡು ಬರ್ತಾರೆ ಅಂತ ನಾವು ಪುರಾಣಗಳಲ್ಲಿ ಕೇಳ್ತೀವಿ. ಹೀಗೆಲ್ಲ ಆಗಿದೆ ನಾನು ರಾಮಚಂದ್ರನಾಗಿದ್ದಾಗ ಅಂತ ಕೃಷ್ಣ ಪರಮಾತ್ಮ ಧರ್ಮರಾಜನಿಗೆ ಹೇಳ್ತಾ ಇದ್ದಾರೆ. ಹಾಗಾಗಿ ಯಾರು ಭಕ್ತಿಯಿಂದ ಶ್ರದ್ಧೆಯಿಂದ ಈ ಒಂದು ಏಕಾದಶಿ ವ್ರತವನ್ನು ಆಚರಣೆಯನ್ನು ಮಾಡ್ತಾರೋ ಎಲ್ಲ ಆಸೆಗಳು ಪೂರ್ಣ ಆಗುತ್ತೆ. ಏನಾದರೂ ಕೋರಿಕೆಗಳಿದ್ದರೆ ಮತ್ತು ನಾವು ಎಷ್ಟೇ ಕಷ್ಟಪಟ್ಟರೂ ನಮಗೆ ವಿಜಯ ಸಿಗ್ತಾ ಇಲ್ಲ ಕೆಲಸಗಳಲ್ಲಿ ಅಂದಾಗ ಅಂಥದ್ದು ಎಲ್ಲನೂ ಪರಿಹಾರ ಆಗುತ್ತೆ. ಮತ್ತು ಇಷ್ಟಾರ್ಥಗಳು ಸಹ ಈಡೇರುತ್ತೆ, ಎಲ್ಲ ಕಾರ್ಯದಲ್ಲೂ ಜಯ ಸಿಗುತ್ತೆ. ಅಂತಹ ಒಂದು ವಿಶೇಷವಾದಂಥ ಏಕಾದಶಿ ಈ ಒಂದು ವಿಜಯ ಏಕಾದಶಿ. ಹಾಗೆಯೇ ಇನ್ನೊಂದು ವಿಶೇಷತೆ ಏನು ಅಂದರೆ, ಯಾರು ಈ ಕಥೆಯನ್ನು ಕೇಳ್ತಾರೋ ಅವರಿಗೆ ಜಯ ಸಿಗುತ್ತೆ ಅಂತ ಹೇಳ್ತಾರೆ. ಅಂದರೆ ಕಥೆಯಲ್ಲಿನೇ ಅಷ್ಟು ಮಹತ್ವ ಇದೆ. ಇನ್ನು ನಾವು ಏಕಾದಶಿ ವ್ರತವನ್ನು ಮಾಡಿದರೆ ಎಷ್ಟು ನಮಗೆ ಪುಣ್ಯ ಲಭ್ಯ ಆಗುತ್ತೆ ಮತ್ತು ನಮ್ಮ ಕಾರ್ಯಗಳಲ್ಲೂ ಜಯ ಸಿಗುತ್ತೆ ಅಂತ ನೀವೇ ಯೋಚನೆ ಮಾಡಿರಿ ಸ್ನೇಹಿತರೆ. ಅಷ್ಟೊಂದು ವಿಶೇಷವಾದಂಥ ಏಕಾದಶಿ ನಾಳೆಯ ದಿವಸ ಸೋಮವಾರ ಇಪ್ಪತ್ತ್ನಾಲ್ಕನೇ ತಾರೀಕು ಬರ್ತಾ ಇದೆ. ಈ ಒಂದು ವಿಜಯ ಏಕಾದಶಿಯನ್ನು ಎಲ್ಲರೂ ತಪ್ಪದೇ ಆಚರಣೆಯನ್ನು ಮಾಡಿರಿ. ನಿಮ್ಮ ನಿಮ್ಮ ಕಾರ್ಯಗಳಲ್ಲಿ ಜಯವನ್ನು ಸಾಧಿಸ್ರಿ, ವಿಜಯವನ್ನು ಸಾಧಿಸ್ರಿ ಅಂತ ಹೇಳ್ತಾ, ಇನ್ನು ಮಂಗಳವಾರ ಇಪ್ಪತ್ತೈದನೇ ತಾರೀಕು ಪಾರಣೆ ಸಮಯ ಬೆಳಗ್ಗೆ ಆರು ನಲವತ್ತೈದರ ನಂತರ ಊಟವನ್ನು ಮಾಡ್ಬೋದು. ಇದಿಷ್ಟು ವಿಜಯ ಏಕಾದಶಿಯ ಮಹತ್ವ. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ ಸ್ನೇಹಿತರೆ. ಹರೇ ಶ್ರೀನಿವಾಸ.